ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಡಾಕ್ಟರ್ ಸಿ ಸೋಮಶೇಖರ್ ಅವರು ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರಿದರು.
ಸಂಕ್ರಾಂತಿ ಹಬ್ಬ ಒಂದು ಸುಗ್ಗಿಯ ಹಬ್ಬ, ಹರ್ಷದ ಹಬ್ಬ ಮತ್ತು ಉತ್ಸಾಹದ ಹಬ್ಬ. ನಮ್ಮ ಭಾರತ ದೇಶವೇ ಹಬ್ಬಗಳ ತವರೂರು ಇದ್ದ ಹಾಗೆ ಸಂಕ್ರಾಂತಿಗೆ ವಿಶೇಷವಾದ ಮಹತ್ವ ಇದೆ. ಸೂರ್ಯನನ್ನು ಆರಾಧನೆ ಮಾಡುವಂತಹ ಮತ್ತು ರೈತ ತಾನು ಬೆಳೆದ ಆ ಬೆಳೆಯನ್ನು ನೋಡಿ ಸಂಭ್ರಮಿಸುವಂತಹ ಮತ್ತು ಇದೇ ಸಂದರ್ಭದಲ್ಲಿ ತಾನು ತನ್ನ ಕೃಷಿಗೆ ಸಹಕರಿಸಿದ ತನ್ನೆಲ್ಲ ಜೀವದಯೆಯನ್ನು ಪ್ರದರ್ಶನ ಮಾಡುವಂತಹ ಪ್ರಾಣಿ ಸಂಕುಲಗಳನ್ನು ಅವಕ್ಕೆ ವೈಭವೀಕರಣದ ಅಲಂಕಾರವನ್ನು ಮಾಡಿ ಸಂಭ್ರಮಿಸುವಂತಹ ಹಬ್ಬ. ಜೊತೆಗೆ ಎಳ್ಳು ಬೆಲ್ಲಗಳನ್ನು ಕೊಟ್ಟು ಒಳ್ಳೆಯ ಮಾತನಾಡು ಅನ್ನುವಂತಹ ಸಂದೇಶ, ಒಂದು ವಿಶಿಷ್ಟವಾದ ಸಂದೇಶ. ಎಲ್ಲರನ್ನೂ ಪ್ರೀತಿಸಿ ಎಲ್ಲರನ್ನೂ ಅಂತಃಕರಣದಿಂದ ಗೌರವಿಸುವಂತಹ ಒಂದು ದಯೆ ಪ್ರೀತಿಯ ಸಂದೇಶವನ್ನು ಸಾರುವಂತಹ ಹಬ್ಬ ಎಳ್ಳು ಬೆಲ್ಲಗಳನ್ನು ಕೊಟ್ಟು. ಮತ್ತು ವಿಶೇಷವಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಸಂಭ್ರಮದಿಂದ ಆಚರಿಸ್ತಾರೆ. ಗಾಳಿಪಟವನ್ನು ಅದ ಅದರ ಉತ್ಸವವನ್ನು ಸಹ ಈ ಸಂದರ್ಭದಲ್ಲಿ ಬಹಳಷ್ಟು ಜಿ ರಾಜ್ಯಗಳಲ್ಲಿ ಆಚರಿಸ್ತಾರೆ. ಜೊತೆಗೆ ಪೊಂಗಲ್ ಅನ್ನುವಂತಹ ಒಂದು ಹಬ್ಬವನ್ನು ತಮಿಳುನಾಡಿನಲ್ಲಿ ಆಚರಿಸ್ತಾರೆ. ಹೀಗಾಗಿ ಈ ಸಂಕ್ರಾಂತಿ ಹಬ್ಬ ಅದೊಂದು ವಿಶೇಷವಾಗಿ ಭೂಮಿ, ಸೂರ್ಯ ಇವರಿಗೆ ಸಂಬಂಧಿಸಿದಂಥ ಒಂದು ವಿಶಿಷ್ಟವಾದಂತಹ ಉತ್ಸವ ಹಬ್ಬ. ವಿ ಅದರಲ್ಲಿಯೂ ವಿಶೇಷವಾಗಿ ರೈತನ ಮುಖದಲ್ಲಿ ಒಂದು ನಗೆಯನ್ನು ತರುವಂತಹ, ಒಂದು ಸಂತೃಪ್ತಿಯ ಸಮೃದ್ಧಿಯ ಆ ಕಳೆಯನ್ನು ತರುವಂತಹ ಒಂದು ವಿಶಿಷ್ಟವಾದಂತಹ ಹಬ್ಬ ಸಂಕ್ರಾಂತಿ. ಈ ಸಂಕ್ರಾಂತಿ ನಾಡಿನ ಜನತೆಗೆ ಎಲ್ಲ ರೀತಿಯ ಸುಖವನ್ನು, ಸಂತೋಷವನ್ನು ನೀಡಲಿ. ವಿಶೇಷವಾಗಿ ನಮಗೆ ದಿನನಿತ್ಯ ಆಹಾರವನ್ನು ಕೊಡ್ತವಂತಹ ರೈತನ ಬದುಕು ಬಂಗಾರವಾಗಲಿ ಅಂತ ಹಾರೈಸ್ತಾ ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಸಮಸ್ತ ನಾಡಿನ ಜನತೆಗೆ ಕೋರ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮಸ್ಕಾರ.